ನಮ್ಮನೆ ಮನಿಕೆಂಡ್ಲೆ ನಮ್ಮ ವರ್ಷಿತ? ಹ್ಞೂ, ಮನಿಕೆಂಡವಳೆ. ಈಗ ನಮ್ಮ ಮನಗಿಸ್ತೆ. ದೊಡಮ್ಮ, ಊಟ ಮಾಡಿ ಬರ್ರಿ. ಏ ತಡಿಯ ಮತ್ತೆ ನೀವಂತೂ ಏನು ಉಂಡ್ರಿ ಉಂಡ್ರಿ. ಹ್ಞೂ, ಹೊಟ್ಟೆನೇ ಹಸಿಯಲ್ಲ ಏನು ಹಂಗೇನಿ. ಹ್ಞೂ ಹ್ಞೂ, ಆಗ್ಲಲ್ಲ ಉಂಬಕ್ ಸರ್ ಬರೋದು ಸುಮ್ಕಿರತ್ತೆ. ಬಿಸ್ಲಿಗೆ ಹೊತ್ಕೊಂಡು ನೀರು ಕೊಡು ಕೊಡು ಸಾಕಾವತ್ತು. ನಾನೆಲ್ಲ ಆಮೇಲೆ ಉಣ್ತೀನಿ. ಎಲ್ಗೋದ್ಲಿ ಇವಳು ಸ್ನೇಹ? ಅದೇ ಕೆಲ್ಸಕ್ಕೆ ಬಂದಿದ್ರ ಟೀ ಕಾಸ್ಕೆಣ ಕೊಟ್ಟು ಬರೋಗಂತ ಹೇಳಿದೀನಿ. ಎರಡು ಸತಿ ಟೀ ಕೊಡಬೇಕು, ಅದಕ್ಕೆ ಕಾಸ್ಕೆಣ ಕೊಟ್ಟು ಬರೋಗಂತ ಹೇಳಿದೀನಿ. ತಗೊಂಡು ಹೋದ್ಲು. ಪರವಾಗಿಲ್ಲ ಕಣ್ದೋಡಮ್ಮ, ಹೇಳ್ದಂಗೆ ಕೇಳ್ತಾಳೆ ಇವಾಗ. ಮೊದಲು ಗೊಣ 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 ಅಂಬಳು. ಹ್ಞೂ, ಕೂಲಿಯರಿಗೆ ಅಡುಗೆ ತಗೊಂಡೋಗಪ್ಪ, ಬುತ್ತಿ ತಗೊಂಡೋಗು ಅಂದರೆ ಗೊಣ ಗೊಣ ಅಂಬಳು. ಟೀ ತಗೊಂಡೋಗು ಅಂದರೆ ಗೊಣ ಗೊಣ ಅಂಬಳು. ನೀರು ತಗೊಂಡೋಗಿ ಕೊಟ್ಟು ಬರಾಗಮ್ಮ ಅಂದರೆ ಗೊಣ ಗೊಣ ಅಂಬಳು. ಏನು ಕಾಣೋದು ಗೊಣ ಗೊಣ ಅಂಬಳು. ಈಗೇನಿಲ್ಲ, ಮಾಡ್ತಾಳೆ, ಪರವಾಗಿಲ್ಲ. ನಾನು ಬಂದೇಟ್ಕೆ ನೆನ್ನೆ ಅವಳೇ ಮಾತಾಡ್ಸಿಳು, ನಾನೇನು ಮಾತಾಡಿಸ್ಲಿಲ್ಲ. ನಾನು ಮಾತಾಡಿಸ್ಬಾರ್ದು ಅಂತಿದ್ದೆ, ಅವಳೇ ಮಾತಾಡ್ಸಿದ್ಲು. ಏ ನನಗೇನ ಅವಳು ಬದಲಾಗ್ಯವಳೆ ಅಂತ ಅನ್ಸೋದೇ ಇಲ್ಲ ಸೀತಮ್ಮ ಅವ್ರ ಸೀತಮ್ಮ. ನೀವೇನಾನ ಅನ್ಕೊಳ್ರಿ, ನಮ್ಮ ದೊಡಮ್ಮ ನೋಡಪ್ಪ ಏನು ಅಂಬುತ್ತೆ ಏನು ಹೇಳುತ್ತೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಅವಳು ಬದಲಾಗ್ಯವಳೆ ಅಂತ ನನಗೆ ಅನ್ಸೋದೇ ಇಲ್ಲ. ಹ್ಞೂ, ಅವಳು ನಿನ್ನೆ ಸಹ ಹಿಂಗೆ ಅಂತ ನಿಂತಾಗೆ ಮಾತಾಡ್ತಿದ್ಲು ವರ್ಷಿತ. ನಿಂತ ಮಾತಾಡ್ತಾ ಮಾತಾಡ್ತಾನ ಹತ್ಲ ತಿರ್ಕೊಂಡು ಮುಷ್ಣಿ ಹಿಂಗೆ ಮಾಡ್ಕೊಂಡು ಕೈಯ ಹಿಂಗೆ ಲಟಿ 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 ಮುರ್ಕಂಡ್ಲು. ಹ್ಞೂ, ಮುಂದೆ ಒಳ್ಳೊಳಮ್ಮಂಗೆ ಮಾತಾಡ್ತಾಳೆ, ಆಮೇಲೆ ಅತ್ಲ ತಿರ್ಕೊಂಡು ಬೈಕೆಂಬುದು ಮನಸ್ನಾಗ ಅವಳು ಭಾಳ ಇಕ್ಕೊಂಡವಳೆ. ಹಾಂ, ನೀನು ಹೇಳೋದು ಕೇಳಿ ಹಂಗೇನೆ ಮುಷ್ಣಿ ಹಿಂಗೆ ಮಾಡ್ಕೊಂಡು ಸಿಟ್ಟು ಮಾಡ್ಕೊಬಿಟ್ಲು. ಆ ಕಡೆಗೆ ಮುಷ್ಣಿ ತಿರ್ಕೊಂಡು ನೀನು ನೋಡಲಿಲ್ಲ ಅನ್ಸುತ್ತೆ. ನಾನು ನೋಡಿದೆ, ಈಗಳ ಇವಳು ಯಾಕೆ ಆಗಳ ಮುಂದೆ ಗನ್ವ ಮಾತಾಡಿದ್ಲು. ಸರಿ ಆಯಿತು ವರ್ಷಿ ತಕ್ಕ ಅಂತ ಹೇಳಿದ್ಲು. ಹಾಂ, ಆಮೇಲೆ ನೋಡಿ ಯಾಕೆ ಅತ್ಲ ಮುಷ್ಣಿ ತಿರ್ಕೊಂಡು ಬೈಕೊಂಡು ಮುಷ್ಣಿ ಹಿಂಗೆ ಮಾಡ್ಕೊಂಡು ಅಲ್ಲಲ್ಲಿ ಕಡ್ಕೊಂಡ್ಲು ಯಾಕನ. ಹಾಂ, ಅದು ಯಾಕೆ ಮನಸ್ನಾಗ ಏನು ಇಕ್ಕೊಂಡವಳ ಏನೋ ಗೊತ್ತಿಲ್ಲ. ನನಗೇನೋ ಅವಳು ಬದಲಾಗಿಲ್ಲ ಅಂತ ಅನ್ನಿಸ್ತೈತಮ್ಮ. ಹ್ಞೂ, ಅವಳು ಮನಸ್ನಾಗೆ ಇಕ್ಕೊಂಡವಳು, ಮಾತಾಡಲ್ಲ ಅಷ್ಟೇ. ನೀವು ಮಾತಾಡಬಾರ್ದು, ಸುಮ್ಮನೆ ಯಾಕೆ ಮಾತಾಡಿರಿ ಅಂತ ಹೇಳಿ ಬಿಡು. ಮನಸ್ನಾಗ ಎಷ್ಟಾದರೂ ಇಕ್ಕೊಂಡಿರ್ಲಿಲ್ಲ ಅವಳು. ಹೆಂಗೋ ಚೆನ್ನಾಗಿದ್ರೆ ಸಾಕು, ಮಾತಾಡ್ದಂಗೆ ಒಂದು ಚೆನ್ನಾಗಿದ್ರೆ ಸಾಕು. ಏನು ಇಕ್ಕೊಂಡವಳು ಯಾರಿಗೆ ಗೊತ್ತು? ಈಗ ಒಳ್ಳೇದೇ ಬಯಸ್ತಾಳೋ ಕೆಟ್ಟದ್ದೇ ಬಯಸ್ತಾಳೋ ಯಾರಿಗೆ ಗೊತ್ತು ದೊಡಮ್ಮ. ನಾವು ಸುಮ್ಮ ಸುಮ್ಮನೆ ಮಾತಾಡಬಾರ್ದು, ಅದೇನು ಬಂದಾಗ ಅದನ್ನು ಮಾತಾಡಬೇಕು. ಏನೇ ಅಂದ್ರೂ ಅವಳು ಒಂಥರ ಮನಸ್ಸಿ ಬದಲಾಗಿ ಅವಳು ಅವಳು ಏನೇ ಅಂದ್ರೂ ನಂಬೋಕ್ಕಾಗಲ್ಲ ನನಗೆ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಮ್ಮ ಏನು ದೊಡಮ್ಮ ಹಿಂಗೆ ಹೇಳುತ್ತೆ, ಜಗಳ ತಂದಿಕ್ಕ ಕೇಳುತ್ತೆ ಅಂತ ಅನ್ಕೋಬೇಡ್ರಿ. ನಾನು ನೆನ್ನೆ ನೋಡಿದೆ, ಅದಕ್ಕಾಗಿ ಹೇಳಿದ್ದಷ್ಟೇ. ನಾನು ಮಾತಾಡ್ಸಕ್ಕೆ ಹೋಗಿಲ್ಲ. ಯಾಕಜ್ಜಿ ಮಾತಾಡ್ಸಲ್ಲ ಅಂತಂದ್ಲು. ಯಾಕೆ ಮಾತಾಡ್ಸಲ್ಲಮ್ಮ, ಇನ್ನು ಏನಾಯ್ತು ನೀನು ಮಾತಾಡ್ಸೋಕ್ಕೆ? ನಾನು ನನ್ನ ಮಕ್ಳು ಮನೆಗೆ ಬಂದೀನಿ ಇದ್ದೀನಿ ಅಂತ ನಾನು ಸುಮ್ಮನೆ. ಹ್ಞೂ, ಏನಾಯ್ತಮ್ಮ? ನನಗೆ ಯಾಕೆ ಅವಳನ್ನ ಮಾತಾಡ್ಸಕ್ಕೆ ಸರ್ ಬರಲ್ಲ ಕಣ ಸೀತಮ್ಮ. ಒಳಗೆ ಅವಳು ಮಾತಾಡ್ಸಿದ್ರೆ ಮಾತಾಡ್ದಳಮ್ಮ, ಯಾಕೆ ಸುಮ್ಮನೆ ಹ್ಞೂ ಮಾತಾಡ್ಸ್ಕೊಂಡಿರ್ದಳಮ್ಮ. ಮತ್ತೆ ಏನು ಮಾಡೋಕ್ಕಾವತ್ತು ಬಂದಿದ್ಯಾ ಊರಿಗೆ, ಮಾತಾಡ್ಸು. ಎಲ್ಲ ಕೆಲಸ ಮಾಡ್ತಾಳೆ ಪರವಾಗಿಲ್ಲ. ಹಿಂಗೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಎಲ್ಲ ಜೊತೆಗೆ ಚೆನ್ನಾಗಿ ಇಟ್ಕೊಂಡಿದ್ರೆ ಸಾಕು. ಹ್ಞೂ, ಮಾತಾಡ್ದ ಬೇಕಾದ್ರೆ ನೋಡ್ಕೊಂಬ. ಇವಾಗ ಸುಮ್ಮನೆ ನಾವು ಯಾಕೆ ಕೆಣ್ಕಕ್ಕೆ ಹೋಗೋಣ ಹೇಳು? ಅವಳ ಮನಸ್ನಾಗ ಏನಾಯ್ತೋ ಏನು ಬಿಟ್ಟೈತೋ ಯಾರಿಗೆ ಗೊತ್ತು? ಹಾಂ, ಇವಾಗೆಲ್ಲ ಕೆಲಸ ಮಾಡ್ತಾಳೆ. ಎದ್ದಾಗಿಂದ ತಿಂಡಿ ಮಾಡಿದ್ಲು, ಎಲ್ಲ ಮಾಡಿದ್ಲು. ಇವಾಗ ಇನ್ನೇನು ಕೂಲರಿ ಕಾಫಿ ಕೊಟ್ಟು ಬರ್ತಾಳೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಊಟ ತಗೊಂಡು ಹೋಗ್ತಾಳೆ, ಎಲ್ಲ ಮಾಡ್ಕೊಂತಾಳೆ. ಹ್ಞೂ, ಮನೆಯೊಳದ ಕೆಲಸ ಎಲ್ಲ ಅವೆಲ್ಲ ಅವಳೇ ಮಾಡೋದು. ನಾನು ಏನೋ ಕೈಲಾದ ಏನಾನ ಮಾಡ್ಕೊಡ್ತೀನಿ. ನೆನ್ನೆ ಸಕ್ಕಿ ಮಾಡಿಕೊಟ್ಟೆ, ನಿಂಗೇನೋ ನನ್ನ ಕೈಲಾದಿಡ್ಡ ಕೈಲಾಗದ್ದ ಏನೈತೆ ಅದನ್ನ ಮಾಡ್ಕೊಡ್ತೀನಿ, ಅವಳು ಇನ್ನು ಉಳ್ದಿರೋದು ಮಾಡ್ಕೊಂತಾಳೆ ಅಷ್ಟೇ. ಅಲ್ಲ, ಅವಳು ಹೆಂಗೆ ಕಂತಾಳೆ ಇವಾಗ? ಇವಳು ಅವ್ರ ಸೀತಾನೂ ಇಲ್ಲೇ ಇದ್ದಾಳೆ, ನಾವು ಅವ್ರಿಗೆ ಮಾಡಿಕ್ಬೇಕಲ್ಲಪ್ಪ, ಅವ್ರವ್ರದವ್ರು ಬೇರೆ ಮಾಡ್ಕೊಂಬ್ಲಿ ಅವಳು ಒಂಬತ್ತಕಲನು ಇದ್ದಾಳೆ. ಹ್ಞೂ, ಹಂಗೆ ಅವಳು ಮನಸ್ನಾಗೆ. ಇವಾಗ ನೋಡಿ ಇವ್ರು ಬೇರೆ ಬಂದರು, ಹೆಂಗೆ ಮಾಡೋಣಪ್ಪ ಅನ್ನಿಸ್ತಾ ಇರುತ್ತವಳಿಗೆ. ಅನ್ನಿಸ್ಲಿ ಬಿಡ್ದಳಮ್ಮ, ನಾವೇನು ತಲೆ ಕೆಡಿಸ್ಕೊಂಬಲ್ಲ. ಅವಳು ಏನು ಮಾತಾಡ್ತಾಳಮ್ಮ ನೋಡೋಣ ಬಿಡು. ಹ್ಞೂ, ಏನಾನ ಮಾತಾಡ್ತಾಳಲ್ಲ ಅವಾಗ ಮಾತಾಡ್ತೀನಿ ನಾನು. ಹ್ಞೂ, ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಅಯ್ಯೋ ನೋಡಪ್ಪ ಹುಡುಗಿ ಏನೋ ಮಾತಾಡಲಿಲ್ಲ ಅಂದ್ರೆ ಈಗ ನಮಗೂ ಹಂಗೆ ಮಾತಾಡೋಕೆ ಮನ್ಸು ಬರೋದಿಲ್ಲ ದೊಡಮ್ಮ. ಸುಮ್ಮ ಸುಮ್ಮನೆ ಅವಳು ಚೆನ್ನಾಗಿದ್ದಾಳ, ನಾವು ಚೆನ್ನಾಗಿರ್ತೀವಿ ಅಷ್ಟೇ. ಹ್ಞೂ, ನಾವು ಅವರು ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ನಾವು ಚೆನ್ನಾಗಿರ್ತೀವಿ.
ಸ್ನೇಹ ಎಲ್ಗೋದ್ಲಮ್ಮ?
ಟೀ ಕೊಟ್ಟು ಬರೋಕೆ ಹೋದ್ಲು ಕಣೋ. ಅವರು ಫೋನ್ ಮಾಡಿದ್ರು, ನಾಲ್ಕೈದು ಜನ ಬಂದಿದ್ದೀವಿ ಅಂತೇಳಿ ಹೋಗಿ ಅವಳು ಹೋಗಿ ಅಲ್ಗೇನು.
ಸರಿ ಆಯ್ತು ಕಣಮ್ಮ, ನಾನು ಓದ್ಲೋ ಇಲ್ವೋ ಅಂತ ಹೇಳಿ ಅದಕ್ಕೆ ಬಂದೆ ಕರ್ಕೊಂಡು ಹೋಗೋಣ ಅಂತ. ಹೋಗಿದ್ದಾಳ ಬಿಡು, ಹಂಗಾದ್ರೆ ಹೋಗ್ತೀನಿ.
ಅವಳೇನು ಹೇಳ್ತಾಳೆ, ಹೊಲ ಮಾಡೋದೇ ಬೇಡ, ಕೂಲಿಯರಿ ಸವಾಸನೆ ಬೇಡ, ಅವ್ರಿಗೆ ಮಧ್ಯೆ ಮಾಡಿಕೋದೆಲ್ಲ ಏನು, ಸುಮ್ಮನೆ ಇಬ್ಬರದ್ದು ಕೆಲಸ ಐತೆ ಅತ್ತೆ ಮಾಮಂದು, ಸುಮ್ಮನೆ ಚೆನ್ನಾಗೆ ಇರೋದು ಕಲ್ಕೊಳ್ರಿ, ಯಾಕೆ ಸುಮ್ಮನೆ ರಿಸ್ಕ್ ತಗೊಂಬಕ್ ಹೋಗ್ತೀರಾ ಅಂತ. ಹ್ಞೂ, ನಮ್ಮ ವರ್ಷಿತ ಏನಂದ್ಲು, ಇವಾಗ ನಾವು ಬೇರೆ ಬೇರೆ ಮಾಡ್ಕೊಂಬನ ಅವ್ರವ್ರದ್ದು ಅವರು ಅಂತ ಅಂದ್ವಿ. ಅಕ್ಕ ಹಂಗೆ ಮಾಡ್ಕೊಂಡ್ರು ನಮ್ಮ ಕೈಲಿ ಏನು ನೋಡ್ಕೊಂಬಕ್ಕಾಗಲ್ಲ, ನನ್ನ ಮಗಳಿನ್ನ ಸಣ್ಣಳು, ನಾವು ಹೋಗೋಕ್ಕಾಗಲ್ಲ, ಇನ್ನೊಂದು 2 ದಿನ ನೀವೇ ಮಾಡ್ಕೊಳ್ರಿ, ಇನ್ನೊಂದು 2 ವರ್ಷ ಬೇಕಾದ್ರೆ ಇನ್ನೊಂದು 2 ವರ್ಷ ಬಿಟ್ಟು ನಾನೇ ಮಾಡ್ಕೊಂತೀನಿ ಅಂತ ಅಂದವಳು. ಹ್ಞೂ, ಇವಾಗ ಆದಾಯ ಆದಾಯ ಅದ್ರಾಗ ಏನೈತೆ, ಈ ಸತಿ ಹಂಚ್ಕೊಂಡು ಒತ್ತ ಕೊಟ್ಟಾಗ ಇಬ್ಬರು ಅರ್ಧ ಅರ್ಧ ಮಾಡ್ಕೊಂತೀವಿ, ತೀರಾ ನಾವೇ ನೋಡ್ಕೊಂತೀವಿ ಅಷ್ಟೇನೆ. ಹ್ಞೂ, ನೋಡ್ಕೊಳಮ್ ಪಾಪ, ಹೆಣ್ಣು ಹುಡುಗರು ಇರೋಳು, ಇನ್ನು ಸಣ್ಣ ಹುಡುಗಿ ಬೇರೆ. ಹ್ಞೂ, ಏನು ಮಾಡ್ತೀಯ, ನಾವು ಆಗದೇ ಇಲ್ಲ ಅನ್ಕೊಂಡಿದ್ವಿ ಪಟ್ಟು ಹೆಂಗೆ ಅಪ್ರೂಪ ಕೊಟ್ಟೈತತ್ತ, ಹೆಂಗೆ ಚೆನ್ನಾಗಿ ನೋಡ್ಕೆ ಅದನ್ನ. ಹ್ಞೂ, ನಾನು ನಿಮ್ಮ ದೊಡ್ಡಪ್ಪಗೆ ಫೋನ್ ಮಾಡ್ಬೇಕಾಗಿತ್ತಮ್ಮ, ಬಾ ಅಂತ ಮಾಡತ್ತೀಯದಿಲ್ಲಿ ಹೇಳಿದ್ದೀನಿ ಹೇಳು ಹರ್ಷಣ್ಣಗೆ ಸಾಯಂಕಾಲ ಕರ್ಕೊಂಬ ಅಂತ. ಕರ್ಕೊಬತ್ತಾನಂತೆ ಹರ್ಷಣ್ಣ, ಇರುತ್ತೆ ಹೇಳು ಒಂದು 2 ದಿನ, ಒಂದು 8-10 ದಿನ ಇರುತ್ತೆ. ಹ್ಞೂ, ಅಯ್ಯೋ ನಿಮ್ಮ ದೊಡ್ಡಪ್ಪ 8-10 ದಿನ ಇದ್ದರೆ ಇನ್ಯಾಕಮ್ಮ. ಹ್ಞೂ, ಮಳೆ ಬೆಳೆ ಎಲ್ಲ ಸೆಂದಕ್ಕಾಗುತ್ತೆ ನಿಮ್ಮ ದೊಡ್ಡಪ್ಪ ಎಲ್ಲ 8-10 ದಿನ ಇದ್ದರೆ ನಿಮ್ಮೂರಾಗ ಘನವಾಗುತ್ತೆ ಮಳೆ ಬೆಳೆ. ಅಯ್ಯೋ ಅಯ್ಯಪ್ಪಿರ ಅಂತ ತಗ. ಹ್ಞೂ, ಇವತ್ತು ಬಂದು ನಾಳೆಗೆ ಹೋಗ್ತೀನಿ ಅಂತ ಕೇಳಿರು ಒಪ್ಪಿ ಅಂತ ನಿಮ್ಮ ದೊಡ್ಡಪ್ಪ. ಹ್ಞೂ, ನಿಮ್ಮ ದೊಡ್ಡಪ್ಪಯಿಂದ ಏನು ಹೇಳ್ತಿ? ಯಾವಾಗ ದೊಡ್ಡಮ್ಮ ಯಾವಾಗ ಸಿಟ್ಟು ಮಾಡ್ಕೊಂಡ್ಲು ನನ್ನ ಮೇಲೆ ಅವಳ ಸ್ನೇಹ? ಏನೋ ಹೇಳ್ದೆ, ಅಮ್ಮಣಿ ನಾವು ಬಟ್ಟೆ ಹೊರಗೆ ಹಾಕಿದ್ದೀನಿ, ಮಳೆ ಬತ್ತೈತೆ ತಕೊಂಬರೋಗು ಅಂತ ಹೇಳ್ದೆ. ಅದಕ್ಕೆ ಅವಳು ಹಿಂಗೆ ಸಿಟ್ಟು ಮಾಡ್ಕೊಂಡು ಹತ್ಲ ತಿರ್ಕೊಂಡು ನನಗೆ ಹೇಳ್ತಾರೆ ಅಂತೇಳಿ ಸಿಟ್ಟು ಮಾಡ್ಕೊಂಡು ಏನೋ ಬೈಕೆ ಅಂತ ಹೋದಂಗೆ ಆತು. ಹ್ಞೂ, ಅದೇ ನೀನು ಅಮ್ಮಣಿನ ಬಟ್ಟೆಗಳೆಲ್ಲ ಹೊರಗೆ ಒಣಗಾಕಿದ್ದೀನಿ ತಗೊಂಬರಮ್ಮ ಒಳಕ್ಕೆ ಅಂತ ಏನೋ ಅಂದಲ್ಲ, ಗಾಳಿ ಬೀಸುತ್ತೆ ಗಾಳಿಗೇನೋ ಬೀಳ್ತವೆ ಒಳಗೆ ತಗೊಂಬಂದು ಹಾಕು ಅಂದಲ್ಲ, ಅದಕ್ಕೆ ಅವಳಿಗೆ ಸಿಟ್ಟು ಬಂದೈತಲ್ಲ ನಮಗೆ ಹೇಳ್ತಾರೆ ಅಂತ. ಮಾಡ್ಕೊಂಬ್ಲ ಬಿಡು, ಸಿಟ್ಟೆಲ್ಲ ಮನಸ್ಸನ್ನ ಮಾಡ್ಕೊಂಡು ಅವಳು ಹಂಗಿರೋದೇ. ಹ್ಞೂ, ಬಾಯ್ ಬಿಟ್ಟು ಮಾತಾಡಿದ್ರೆ ನಾವು ಮಾತಾಡ್ತೀವಿ ದೊಡಮ್ಮ, ಸುಮ್ಮ ಸುಮ್ಮನೆ ಮಾತಾಡೋಕೆ ಹೋಗಲ್ಲ. ಮಾತಾಡಲಿ ಅವಳು ಬಾಯ್ ಬಿಟ್ಟು, ಅವಾಗ ಹೇಳ್ತೀನಿ ನಾನು. ಹ್ಞೂ, ಮಾತಾಡಲ್ಲ ಅವಳು, ಇನ್ನು ಬಾಯಿ ಮುಚ್ಕೊಂಡಿರ್ತಾಳೆ, ಏನಿದ್ರು ಮನಸ್ಸನ್ನ ಇಕ್ಕೊಂಡಿರ್ತಾಳೆ, ಮಾತಾಡಲ್ಲ ಅವಳು, ಮಾತಾಡಲ್ಲ ಒಂದು ಮಾತಾಡಲ್ಲ, ನನ್ನ ಎದುರಿಗಂತೂ ಒಂದು ಮಾತಾಡಲ್ಲ. ಹ್ಞೂ, ಇನ್ಮೇಲೆ ಮಾತಾಡಲಿ ಸರಿಯಾಗಿ ಹೇಳ್ತೀನಿ. ಬಿಡತ್ತ ಅವಳು ಸುದ್ದಿ ಏನಾಯ್ತು. ಹ್ಞೂ, ಅವಳನ್ನ ಎಲ್ಲಿ ಇಕ್ಕಿರ್ಬೇಕು ಅಲ್ಲಿ ಇಕ್ಕಿರ್ಬೇಕು. ನೀವು ಎಷ್ಟೇ ನಾನು ಇದು ಮಾಡೋಕೆ ಹೋಗ್ಬಾರ್ದಲ್ಲ. ಸಾರ ಏನಕ್ಕೆ ಮಾಡ್ಸಕ್ಕೆ ಹೋದ್ ನೀನು ಸುಮ್ಮನೆ ಇರೋದು. ಏ ಊರಾಗೆಲ್ಲ ಆಡ್ಕೊಂತಾರೆ ಅಂತ ಮಾಡ್ಸಿದ್ವಿ ಬಿಡು. ಸರ ಮಾಡ್ಸಿರೋದಕ್ಕೆ ಓಟನ ಮನೆ ಕೆಲಸ ಎಲ್ಲ ಮಾಡ್ತಾಳೆ. ಸರ ಮಾಡ್ಸಿರೋದಕ್ಕೆ ವರ್ಷಿತಾನು ನನ್ನ ಹಂಗೆ ಬೈಲಿ, ನಿನಗೆ ಬುದ್ಧಿಲ್ಲ ಕಣೆ ಅಕ್ಕ ಅಂತ ಹೇಳಿ ಬೈಲಿ. ಏನು ಮಾಡ್ತೀನಿ ನಾನು ಬಿಡತ್ತ, ಚೆನ್ನಾಗಿ ಇಟ್ಕೊಂಡು ಹೋಗ್ತಾಳೆ ಅಂತ ಮಾಡಿಸ್ದೆ. ನಾನು ಅತ್ತೆ ಇಬ್ಬರು ಹಾಕ್ಕೊಂಡಿನಿ, ವರ್ಷಿತಾನು ಹಾಕ್ಕೊಂಡಾಳ, ಅವಳು ಹಾಕ್ಕೊಂಡಿಲ್ಲ ಅಂದರೆ ಹಂಗೆ ಅಂತ ಮಾಡಿಸ್ದೆ.
ಅಮ್ಮ, ಅಮ್ಮ, ಅಮ್ಮ.
ಯಾಕ ಸಮರ್ಥ, ಯಾಕೆ ಇಷ್ಟೊಂದು ಅರ್ಧ ಬರ್ತಾ ಇದೆಯಾ?
ಅಮ್ಮ, ಸ್ನೇಹ ಅಲ್ಲಿ ಬಿದ್ದಿದ್ದಾಳಂತೆ. ಏನಾಗೈತೆ ಅಂತ ಗೊತ್ತಿಲ್ಲ. ಅವನೇ ಫೋನ್ ಮಾಡಿತ್ತು, ನಿಮ್ಮ ಅಯ್ಯಮ್ಮ ಇಲ್ಲಿ ಆಸೆ ಬರಬೇಕಾದ್ರೆ ಬಿದ್ದೈತೆ ಕಣಪ್ಪ ಅಂತ ಹೇಳಿ ಫೋನ್ ಮಾಡಿತ್ತು. ಅದಕ್ಕೆ ಗಾಡಿ ತಗೊಂಡು ಹೋಗ್ತೀನಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಏನಾಗೈತೆ ಅಂತ ಗೊತ್ತಿಲ್ಲ, ಇಲ್ಲಿ ಬಿದ್ದೈತೆ ಅಂತ ಹೇಳಿ ಹೇಳ್ತು.
ಹೌದೇ? ಅಯ್ಯೋ ದೇವ್ರೆ, ಕರ್ಕೊಂಡು ಹೋಗು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು. ಅಲ್ಲ, ಏನಾನ ಅಂಥದ್ದೇನಾನ ಆಗಿದ್ರೆ ಫೋನ್ ಮಾಡಪ್ಪ. ನಾನು ಬರೋನೇನೋ?
ಹೆಂಗೋ ಗೊತ್ತಿಲ್ಲ, ತಡಿಯಮ್ಮ, ಅಲ್ಲಿಗೆ ಹೋಗಿ ಫೋನ್ ಮಾಡ್ತೀನಿ ಅರ್ಜೆಂಟ್. ನಾನು ಇವಾಗ ಗಾಡಿ ತೊಗೊಂಡೋಗಿ ಹೋಗ್ತೀನಿ ಬೇಗನ. ಹೋಗ್ಬಿಟ್ಟು ಕರ್ಕೊಂಡು ಹೋಗ್ತೀನಿ, ನೋಡೋಣ ಅದ್ರಲ್ಲಿ ಏನಾಗೈತೆ ಅಂತ. ಒಣೆ ಬಿದ್ದೈತೆ ಕಣಪ್ಪ ನಿಮ್ಮ ಅಯ್ಯಮ್ಮ, ಏನಾಗೈತೆ ಏನೋ ಅಂತ ನಿಂತ್ಕ ಒಣೆ ಯಾರು ಹೇಳಲಿಲ್ಲ, ಇಲ್ಲಿ ಬಿದ್ದೈತೆ ಅಂತ ಅಂತೂ ಎಲ್ಲಿ ಬಿದ್ದೈತೋ ಏನೋ ಒಂದು ಗೊತ್ತಿಲ್ಲ.
ಅಯ್ಯೋ ಬಿದ್ಲ. ಅಯ್ಯೋ, ಏನಾನ ಒಂದು ಮಾಡ್ಕೊಂಡು ಕುಕ್ಕಂತಾಳೆ ನೋಡಮ್ಮ. ಅಚ್ಚುಕಟ್ಟಾಗಿ ಹೋಗ್ಬೇಕ, ಮಳೆ ಬಂದೈತೆ, ಜಾರ್ತೈತೆ ಎಂಬುದೊಂದು ಈಟೂ ಇಲ್ಲ. ಎಲ್ಲಿ ಬಿದ್ದವಳ ಏನೋ, ಏನಾಗೈತೆ ಏನೋ, ಓದನ ಹೋಗ್ಬೇಕಾಯ್ತು ಸೀತಮ್ಮ ನೀನು. ಏನಾಗೈತೋ ಏನೋ. ತಡಿ ಗೊತ್ತಾಗುತ್ತೆ. ಫೋನ್ ಮಾಡ್ತಾನೆ, ಅಲ್ಲಿಗೆ ಹೋಗಿ ಫೋನ್ ಮಾಡ್ತಾನೆ. ಫೋನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಅವಳಿಗೆ ಏನಾಗೈತೆ ಅಂತ. ನಮಗೆ ಜಲ್ದಿ ಒಂಥರ ಮನಸ್ಸು ಅಯ್ಯೋ ಅಂಬುತ್ತೆ. ಏನಪ್ಪ ಇದು, ಯಾಕೆ ನಾವು ಹಿಂಗಿರ್ಬೇಕು? ಮಾತಾಡ್ಸೋಣ, ಮಾತಾಡ್ಸಿದ್ರೆ ಈಗ ನಮ್ಗಂತ ದೌಲತ್ತು ಜಂಬ ಬರಲ್ಲ ಕಣ್ಗಳಮ್ಮ. ಮಾತಾಡ್ಸಿರೂ ಮಾತಾಡ್ದಂಗೆ ಊದ್ಕೊಂಡು ಅಂಥವೆಲ್ಲ ಮಾಡೋಕೆ ನನಗೆ ಮನಸ್ಸೇ ಬರಲ್ಲ. ಈಗ ಅವಳು ಮಾತಾಡ್ಸಿದ್ಲ ನೆನ್ನೆಸ್ ಬಂದಿದ್ದ ತಕ್ಷಣ, ಬಿಡು ಚೆನ್ನಾಗಿ ಮಾತಾಡ್ಸಿದ್ಲು, ಅದನ್ನೇ ಒಂದು ಏನೋ ಗೊತ್ತಿಲ್ದಲೇ ಮಾಡಿದ್ಲು, ಗೊತ್ತಾಗ್ದಲೇ ಮಾಡಿದ್ಲು ಅಂತೇಳಿ ಕ್ಷಮಿಸಿ ಮಾತಾಡಿಸ್ದೆ. ಹಂಗೆ ಏ ಬಿಡತ್ತ ಅಮ್ಮಂಗೆ ಆಗುತ್ತೆ ನನಗೆ. ಆದರೆ ಅವು ತಿಳ್ಕೊಂಬಲ್ಲ, ಯಾಕೆ ನಮಗೆ ಒಳ್ಳೆ ಮಾತಿಂದನ ಬೆಲೆ ಕೊಡ್ತಾರೆ, ಒಳ್ಳೆತನದಿಂದ ಯಾಕೆ ಮಾತಾಡಿಸ್ತಾರೆ ಅಂತ ಅರ್ಥನೇ ಮಾಡ್ಕೊಂಬಲ್ಲ. ತು ಹೋಗು, ಎಂತೆಂಥ ಜನ ಇರ್ತಾರ ಅನ್ಸುತ್ತೆ ನೆನೆಸ್ಕೊಂಡ್ರೆ. ಸ್ನೇಹ ಬಿದ್ದವಳೆ ಅಂತ ಹೇಳಿ ಹೋದ, ಎಲ್ಲಿ ಬಿದ್ದವಳು ಏನಾಗೈತೆ ಒಂದು ಗೊತ್ತಿಲ್ಲ, ನಾವೇನು ಹೋಗಲಿಲ್ಲ. ನೋಡೋಣ ಅದಲ್ಲಿ ಏನಾಗೈತೆ ಅಂತೇಳಿ ಹೋಗಿ ನೋಡ್ಕೊಂಬತ್ತೀನಿ ಅಲ್ತಕ್ಕೆ. ನೋಡ್ತಾ ಇರಿ, ನಿನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.